ಇಂಗಿತವರಿತು ನಡೆವನೇ ಬಲ್ಲವನು. ಇದು ಪ್ರಶ್ನೋತ್ತರ ರೂಪವಾಗಲ್ಪಟ್ಟಂತ ಪದ್ಯ. ಸುಮಾರು ಈ ಪದ್ಯದಲ್ಲಿ ಇಪ್ಪತ್ತು ಪ್ರಶ್ನೆಗಳನ್ನು ಮಾಡಿ ಒಂದೊಂದು ಪ್ರಶ್ನೆಗಳಿಗೆ ಒಂದೊಂದು ಉತ್ತರವನ್ನು ಹೇಳ್ತಾ ಇಪ್ಪತ್ತು ಉತ್ತರಗಳನ್ನು ಈ ಪದ್ಯದಲ್ಲಿ ನಮಗೆ ಉಪದೇಶವನ್ನು ಮಾಡಿದ್ದಾರೆ. ಭಗವಂತ ಕೊಟ್ಟಿರ್ತಕ್ಕಂಥ ಈ ಆಯುಷ್ಯ ಏನದಲ್ಲ, ಯಾರಿಗೆ ಎಪ್ಪತ್ತು, ಯಾರಿಗೆ ಎಂಬತ್ತು, ಯಾರಿಗೆ ನೂರು, ಯಾರಿಗೆ ಅರವತ್ತು, ಅವರವರ ಪುಣ್ಯಕ್ಕನುಸಾರವಾಗಿ ಏನು ನಾವು ಆಯುಷ್ಯ ಪಡ್ಕೊಂಡು ಬಂದೀವಲ್ಲ, ಇರುವಷ್ಟು ದಿವಸ ನಾವು ಈ ಲೋಕದೊಳಗೂ ಸುಖವಾಗಿ ಬಾಳಬೇಕು. ದೇಹ ಬಿಟ್ಟು ಹೋದ ನಂತರ ಪರಲೋಕದಲ್ಲಿ ಕೂಡ ನಾವು ಸುಖವಾಗಿರಬೇಕು. ಉಭಯ ಲೋಕಗಳಲ್ಲಿ ನಾವು ಸುಖವಾಗಿರಬೇಕಾಗಿತ್ತು ಅಂದ್ರೆ ಏನು ಮಾಡಬೇಕು ಅನ್ನೋದನ್ನು ನಿಜಗುಣರು ಇವತ್ತು ಹೇಳ್ತಾರೆ. ಹಿತವಾವುದು ಇಹ ಪರದಳು ಧರ್ಮರತಿ. ಈ ಲೋಕದೊಳಗೂ ನಮಗೆ ಹಿತವನ್ನು ಸುಖವನ್ನು ಉಂಟು ಮಾಡಿರಬೇಕು, ಪರಲೋಕದಲ್ಲಿಯೂ ಕೂಡ ನಮಗೆ ಸುಖವನ್ನು ಉಂಟು ಮಾಡಿರಬೇಕು. ಅದು ಯಾವುದು ಅಂತಂದರೆ ಧರ್ಮ. ಧರ್ಮಾತ್ ಸುಖಂ ಭವತಿ. ಯಾವ ಶಾಸ್ತ್ರದೊಳಗೂ ನೀವೊಂದು ನೂರು ಕೂರಿಗೆ ಭೂಮಿ ಗಳಿಸಿದ್ರೆ ಸುಖ ಆಕತಿ ಅಂತ ಬರೋದಿಲ್ಲ. ನೀವೊಂದು ಕೋಟಿ ಗಂಟಲೆ ದುಡ್ಡು ಗಳಿಸಿದ್ರೆ ಸುಖ ಆಕತಿ ಅಂತ ಯಾವ ಶಾಸ್ತ್ರದಲ್ಲಿಯೂ ಬರೋದಿಲ್ಲ. ಒಂದು ಹೆಂಡತಿ ಅಲ್ಲ, ಅವ್ಯಾವ ಮುನ್ನೂರ ಅರವತ್ತೊಂದು ಹೆಂಡ್ರನ್ನು ಮಾಡಿಕೊಂಡಿದ್ದಂತ ಒಬ್ಬ ರಾಜ. ಇವರಿಂದ ಸುಖ ಆಕತೇನು ಅಂತಂದ್ರೆ ಇಲ್ಲ. ಸುಖ ಆಗೋದು ಯಾವುದರಿಂದ ಅಂತಂದ್ರೆ, ನಿನ್ನಲ್ಲಿ ಧರ್ಮ ಇತ್ತು ಅಂತಂದ್ರೆ ಆ ಧರ್ಮ ನಿನಗೆ ಸುಖ ಕೊಡ್ತತೆ ಹೊರತಾಗಿ ಯಾವ ದುಡ್ಡ ಯಾವುದು ನಿನಗೇನು ಮಾಡೋದಿಲ್ಲ ಅಂತಂದರೆ ಸುಖವನ್ನು ಕೊಡುವುದಿಲ್ಲ ಅಂತ ತಿಳ್ಕೊಂಡು ಆರು ಹಿತವರು ನಿನಗೆ ಈ ಮೂವರೊಳಗೆ ನಾರಿಯೋ ಧಾರುಣಿಯೋ ಬಲುದನದ ಸಿರಿಯೋ ಅಂತ ಪುರಂದರದಾಸರು ತಮ್ಮ ಸಾಹಿತ್ಯದಲ್ಲಿ ಬರ್ಕೊಂಡು ಬಂದಿದ್ದಾರೆ. ಪುಣ್ಯಾತ್ಮರೇ, ಇವ್ಯಾವು ನಮಗನ್ನು ಹಿತವನ್ನು ಉಂಟು ಮಾಡಲಾರವು. ಇವೆಲ್ಲ ಬೇಕು, ಎದಕ್ಕೆ ಬೇಕು ಅಂದ್ರೆ ನಾವು ಬದುಕಾಕಬೇಕಷ್ಟ. ಭೂಮಿ ನಮಗೆ ಬೇಕು, ತಿರಸ್ಕಾರ ಅಂತಲ್ಲ. ಭೂಮಿ ಇರಲಿ, ಹೆಂಡ್ರು ಇರಲಿ, ಗಂಡ್ರು ಇರಲಿ, ಮಕ್ಕಳು ಇರಲಿ, ಮನೆ ಇರಲಿ, ಉದ್ಯೋಗ ವ್ಯವಹಾರ ಇರಲಿ, ಬ್ಯಾಡಂತಲ್ಲ. ಇವೆಲ್ಲ ಎದ್ರ ಸಾಧನಗಳು ಅಂದರೆ ಇವೆಲ್ಲ ಬದುಕುವ ಸಾಧನಗಳೇ ಹೊರತಾಗಿ ಸುಖದ ಸಾಧನಗಳು ಇವು ಯಾವುವೂ ಅಲ್ಲ. ಇದನ್ನು ಗಟ್ಟಿಯಾಗಿ ನಾವು ತಿಳ್ಕೋಬೇಕು. ಹಂಗಾರೆ ಸುಖದ ಸಾಧನ ಯಾವುದು ಅಂತಂದರೆ ಧರ್ಮ. ನೀ ಧರ್ಮವನ್ನು ಸಂಗ್ರಹ ಮಾಡಿದಿ ಅಂತಂದರೆ ಆ ಧರ್ಮ ನಿನ್ನ ಜೊತೆಗಿದ್ದು ನಿನಗೆ ಏನು ಮಾಡ್ತದಂದ್ರೆ ಈ ಲೋಕದೊಳಗೂ ನಿನಗೆ ಹಿತವನ್ನು ಉಂಟು ಮಾಡ್ತದೆ, ಪರಲೋಕದಲ್ಲಿಯೂ ನಿನಗೆ ಹಿತವನ್ನು ಉಂಟು ಮಾಡ್ತದೆ. ಹಾಗಾದರೆ ಆ ಧರ್ಮದ ಉತ್ಪತ್ತಿ ಯಾವುದರಿಂದ ಆಗ್ತದೆ? ಏನು ಮಾಡಿದರೆ ನಮ್ಮ ಹೃದಯದಲ್ಲಿ ಧರ್ಮದ ಉತ್ಪತ್ತಿ ಆಗ್ತದ ಅಂತ ಕೇಳಿದರೆ ಸತ್ಯೇನ ಜಾಯತೆ ಧರ್ಮ. ನೀ ಸತ್ಯವಂತನಾಗಿ ಈ ಭೂಮಿ ಮ್ಯಾಲ ಬದುಕಿದಿ ಅಂತಂದರೆ ಅದರಿಂದ ಧರ್ಮದ ಉತ್ಪತ್ತಿ ನಿನ್ನ ಅಂತಃಕರಣದಲ್ಲಿ ಹುಟ್ಟುತ್ತದೆ. ಸತ್ಯೇನ ಜಾಯತೆ ಧರ್ಮ. ದಯಾ ಮತ್ತು ದಾನೇನ ವರ್ಧತೆ. ಆ ಹುಟ್ಟಿದ ಧರ್ಮ ದಯಾ ಅಥವಾ ಕರುಣೆ ಮತ್ತು ದಾನ ಇವುಗಳಿಂದ ಏನು ಮಾಡ್ತದ ಅಂತಂದರೆ ಆ ಧರ್ಮ ಅನ್ನುವಂಥದ್ದು ಬೆಳೀತದೆ. ದಯಾ ದಾನೇನ ವರ್ಧತೆ. ಕ್ಷಮಯಾ ತಿಷ್ಟಂತಿ ಧರ್ಮ. ಕ್ಷಮಾಗುಣ ಇರಬೇಕು ಮನುಷ್ಯನಲ್ಲಿ. ಇನ್ನೊಬ್ಬರು ತಪ್ಪು ಮಾಡಿರ್ತಾರೆ, ತಪ್ಪು ಮಾಡಿದಾಗ ಅವ್ರಿಗೇನು ಮಾಡಬೇಕು ಅಂದ್ರೆ ಕ್ಷಮೆಯನ್ನು ತೋರಿಸ್ಬೇಕು. ಅವರಲ್ಲಿ ಕ್ಷಮಾಗುಣವನ್ನು ನೀ ತಾಳ್ಕೊಂಡು ಅಂತಂದರೆ ಅದರಿಂದ ಧರ್ಮ ನಿನ್ನ ಅಂತಃಕರಣದೊಳಗೆ ನಿಂದಿರ್ತದೆ. ಕ್ರೋಧಾನ ನಶ್ಯತೆ ಧರ್ಮ. ನೀ ಆಟಿಗೀಟು ಗಾಡಿಗೀಟು ಸಿಟಿಗೇಳಾಕತ್ತಿದಿ ಅಂತಂದರೆ ಇದ್ದು ಧರ್ಮ ಎಲ್ಲ ನಿನ್ನ ಏನು ಮಾಡ್ತೈತೆ ಅಂದರೆ ನಿನ್ನ ಅಂತಃಕರಣದ ಕೈ ಬಿಟ್ಟು ಹೋಗಿ ನಿನ್ನ ಬರಗೈ ಬಂಟನನ್ನಾಗಿ ಮಾಡಿ, ನಿನ್ನ ಅಧರ್ಮಿಯನ್ನಾಗಿ ಮಾಡಿ ನಿನ್ನ ನರಕ ಕೂಪಕ್ಕೆ ಒಯ್ಯುವಂಥದ್ದಾಗ್ತದೆ. ಅದಕ್ಕೆ ಧರ್ಮದ ಉತ್ಪತ್ತಿ ಯಾವುದರಿಂದ? ಸತ್ಯದಿಂದ, ದಾನ ಧರ್ಮ ಪರೋಪಕಾರಾದಿಗಳಿಂದ, ಗುರುಸೇವಾದಿಗಳಿಂದ, ಪರಮಾತ್ಮನ ನಾಮಸ್ಮರಣೆಯಿಂದ, ಪರಮಾತ್ಮನ ಧ್ಯಾನದಿಂದ, ಇವೆಲ್ಲವೂ ಧರ್ಮದ ಉತ್ಪತ್ತಿಯ ಸಾಧನಗಳು. ಅದರೊಳಗೆ ತೀವ್ರ ಧರ್ಮ ಉತ್ಪತ್ತಿ ಆಗಬೇಕಾಗಿತ್ತು ಅಂದ್ರೆ ದಯಾ ದಾನೇನ ವರ್ಧತೆ. ನಮ್ಮ ಜೊತೆಗೆ ಬರುವುದು ನಾವು ಮಾಡಿದ ಪುಣ್ಯ, ನಾವು ಮಾಡಿದ ಧರ್ಮ ನಮ್ಮ ಜೊತೆಗೆ ಬರ್ತೈತೆ ಹೊರತಾಗಿ ಲೋಕದೊಳಗೆ ಇನ್ಯಾವುದೂ ನಮ್ಮ ಜೊತೆಗೆ ಬರುವುದಿಲ್ಲ. ಅಕಸ್ಮಾತ್ ಹಿಂದಿನವರು ಇದನ್ನೆಲ್ಲ ತಗೊಂಡು ಹೋಗಿದ್ರು ಅಂತಂದ್ರೆ ನಮಗೆ ಇವತ್ತು ಇವತ್ತು ನಾವು ಬದುಕೋದು ವಜ್ಜಕ್ಕಿತ್ತು. ಹಿಂದಿನವರೆಲ್ಲ ಇಲ್ಲಿ ಬಿಟ್ಟು ಹೋಗಿದ್ದಾರೆ, ನಾವು ಇದನ್ನೆಲ್ಲ ಬಿಟ್ಟು ಹೋಗಬೇಕು. ಆದ್ರೆ ಜೊತೆಗೆ ಪುಣ್ಯ ಮತ್ತು ಪಾಪ ಇವೆರಡು ಒಯ್ಯಾಕೆ ಬರ್ತದೆ. ದಂಪತಿಗಳೊಂದಿಬ್ಬರಿದ್ರು ಊರೊಳಗೆ. ಗಂಡ ಪೂರ್ತಿ ಲೋಭಿ ಜಿಪುಣ, ಹೆಂಡತಿ ಉದಾರಿ.
ತವರು ಮನೆಯೊಳಗೆ ದಾನ ಧರ್ಮಾದಿಗಳನ್ನ ಮಾಡಿ ಗುರುಸೇವಾದಿಗಳನ್ನ ಮಾಡ್ಕೊತ ಬಂದ ಹೆಣ್ಮಗಳು ಇವನು ಶಿರವಂತಿಕೆ ನೋಡಿ ಮದುವೆ ಮಾಡಿಕೊಟ್ರು. ಮನೆಗೆ ಬಂದಂತರ ಅವ ಗಂಡ ತಾಕೀತು ಮಾಡಿದ, ನೋಡು ನೀ ನಿನ್ನ ಮನೆಯೊಳಗೆ ದಾನ ಧರ್ಮ ಪೂಜೆ ಪುನಸ್ಕಾರ ಮಾಡ್ದಂಗೆ ನಮ್ಮ ಮನೆಯೊಳಗೆ ಏನೂ ಮಾಡುವಂಗಿಲ್ಲ. ನಮ್ಮ ಮನೆಯೊಳಗೆ ದಗದೇನೋ ನಮ್ಮ ಊಟೇನೋ ಇಷ್ಟ ಇರೋದು, ಯಾರು ಏನು ಕೊಡುವಂಗಿಲ್ಲ ಅಂತ ಹೆಂಡತಿಗೆ ತಾಕೀತು ಮಾಡಿದ. ಮತ್ತು ಇನ್ನೇನು ಮಾಡ್ತಾಳ ಪಾಪ, ಗಂಡನ ಮಾತು ಕೇಳಬೇಕು ಅಂತ ಕೇಳಿದ್ಲು. ವರ್ಷ ಹೋತು, ಎರಡು ವರ್ಷ ಹೋತು, ಮೂರು ವರ್ಷ, ಹನ್ನೆರಡು ವರ್ಷ ಹೋತು. ಪುಣ್ಯಾತ್ಮ ಒಂದು ಒಂದು ಕಾಳು ದಾನ ಧರ್ಮ ಯಾರಿಗೂ ಮಾಡಾಕ್ತಾ ಇರಲಿಲ್ಲ, ರಗಡು ಉತ್ಪನ್ನ ಇತ್ತು. ಹೆಣ್ಮಗಳು ಶ್ರಾವಣ ಮಾಸದಾಗ ಮಹಾತ್ಮರು ಬಂದಿದ್ದರು, ಹಿಂಗೆ ಪುರಾಣ ಪುಣ್ಯಕಥೆ ನಡೆದಿತ್ತು. ಒಂದು ದಿವಸ ಪ್ರಾರ್ಥನೆ ಮಾಡಿಕೊಂಡ್ಲ, ನೋಡ್ರಿ ಹನ್ನೆರಡು ವರ್ಷ ಆತು ನಿಮ್ಮ ಮಾತನ್ನ ಕೇಳಿದನು, ಶ್ರಾವಣ ಮಾಸದೊಳಗೆ ಪುರಾಣ ಹೇಳಕ್ಕೆ ಮಹಾತ್ಮರು ಬಂದಾರು, ಅವ್ರನ್ನ ಕರ್ಕೊಂಬಂದು ಪ್ರಸಾದ ಮಾಡಿಸೋಣ್ರಿ, ಯಾಕೋ ನನಗೆ ಹಿಂಗೆ ಅನ್ಸಾಕತ್ತೈತಿ, ಇದೊಂದು ಮಾತು ಕೇಳ್ರಿ ಅಂದ ಪೆಟ್ಟಿಗೆ ಆತು. ಒಬ್ಬ ಬಡಕ ಸಾಧುನ ಕರ್ಕೊಂಬಂದು ಊಟ ಮಾಡಿಸು ಅಂದ. ಮೊಟ್ಟೆ ಅನ್ನೋ ಕರ್ಕೊಂಬರ್ಬಾರ್ದು, ನಾಲ್ಕೈದು ರೊಟ್ಟಿ ತಿಂದ್ರೆ ಏನು ಮಾಡೋದು ಅವನು? ಅಟ್ಟ ಒಂದು ಎರಡು ತಿಂದಿರ್ಬೇಕು, ಹೊಟ್ಟೆ ತುಂಬಿರ್ಬೇಕು. ಅಂಥವ್ನು ಕರ್ಕೊಂಬಂದು ನೀ ಏನು ಮಾಡ್ತೀವಿ ಮಾಡಂದ. ಅಷ್ಟ ಬೇಕಾಗಿತ್ತು ಹೆಣ್ಮಗಳಿಗೆ. ಹೋಗಿ ಆಮಂತ್ರಣ ಕೊಟ್ಟು ಸ್ವಾಮಿಗಳನ್ನ ಕರ್ಕೊಂಬಂದ್ಲು. ಮನ್ಯಾಗಿದ್ದದ್ದನ್ನು ಅಡುಗೆ ಮಾಡಿ ಪ್ರಸಾದ ಮಾಡಿಸಿದ್ಲು. ಹೋಗುವಾಗ ಸ್ವಾಮಿಗಳಿಗೆ ನಮಸ್ಕಾರ ಮಾಡಿ ದಕ್ಷಿಣ ಕೊಡ್ಬೇಕಲ್ಲ, ಊಟ ಮಾಡಿಸಿ ದಕ್ಷಿಣ ಕೊಡಬೇಕು. ದಕ್ಷಿಣ ಕೊಟ್ಟರೆ ಆ ಯಜ್ಞ ಪೂರ್ತಿ ಆಗ್ತದ ಅದು. ಮತ್ತು ಹಂಗೆ ಊಟ ಮಾಡಿ ಸಟ್ಟ ಕಳಿಸಿದ್ರೆ ಅದು ಪೂರ್ತಿಯಾಗಿ ಫಲ ಸಿಗಂಗಿಲ್ಲ. ಅದಕ್ಕೆ ಅದಕ್ಕೆ ದಕ್ಷಿಣ ಕೊಡ್ನು ಬರ್ರಿ ಅಂತ ಕರೆದ್ಲು. ಏನು ಕೊಡಾಕಿ ದಕ್ಷಿಣ ಅಂದ. ಒಂದು ಆಕಳ ಕೊಡೋದೈತಿ ಬರ್ರಿ ಅಂದ್ಲು. ಗೆಡ್ಡಿಗೆ ಬಿಡ್ದು ನಂದು ಒಂದು ಆಕಳ ಕೊಡ್ತೀವಿ, ಐದಾರು ಸಾವಿರ ರೂಪಾಯಿ ಕಿಮ್ಮತ್ತಿನ ಆಕಳ ಅಂತ ಬೆದರಿಸಿದ. ಅಲ್ರಿ, ಕರೆ ಕರೆ ಆಕಳಲ್ಲ, ಒಂದು ಮಣ್ಣಿನ ಆಕಳ ಮಾಡಿದನ್ರಿ, ಆ ಮಣ್ಣಿನ ಆಕಳ ಕೊಡ್ನು ಬರ್ರಿ ಅಂತ ಪೆಟ್ಟಿಗೆ ಇಂಥವು ಇನ್ನೊಂದು ಹತ್ತು ಕೊಡು ಸ್ವಾಮಿಗೆ, ಹೊತ್ಕೊಂಡು ಹೋಗ್ಲಿ ಮಠಕ್ಕೆ ಅಂತ ಕರ್ಕೊಂಡು ಬಂದು ಇಬ್ಬರು ಕೂಡ ಆ ಮಣ್ಣಿನ ಆಕಳ ಏನು ಮಾಡ್ರು ಅಂದ್ರೆ ಸ್ವಾಮಿ ಜೋಳಿಗೆ ಒಳಗೆ ಹಾಕಿ ನೀರು ಬಿಟ್ಟರು, ನಮಸ್ಕಾರ ಮಾಡಿದರು. ಸ್ವಾಮಿಗಳು ಆ ಮಣ್ಣಿನ ಆಕಳ ತಗೊಂಡು ಹೋದರು. ಮುಂದೆ ಖುಷಿ ಹೋಗಿ ಸ್ವಾಮಿಗಳು ಕಿವ್ಯಾಗ ಒಂದು ಮಾತು ಹೇಳಿ ಬಂದರು, ಸ್ವಾಮಿಗಳ ಅದು ಮಣ್ಣಿನ ಆಕಳ ಐತಂತ ಎತ್ತರ ಉಗಿದಿರಿ, ಅದನ್ನು ಹೋಗಿ ಮಠದಾಗ ಬಿಚ್ಚಿ ನೋಡ್ರಿ ಅಂತ ಆ ಸ್ವಾಮಿಗಳಿಗೆ ಹೇಳಿದ್ಲು. ಏನು ಮಾಡಿದ್ಲು ಅಂದ್ರೆ, ಗಂಡನ ಮನೆಗೆ ಬಂದಾಗಿಂದ ಹಿಡಿದು ಹಾಲು ಮೊಸರು ಅಂಥವು ಇಂಥವು ಮಾರಿದ ರೊಕ್ಕ ಎಲ್ಲ ಗೋಳೆ ಹಾಕಿ ಗೋಳೆ ಹಾಕಿ ಇಟ್ಟಿದ್ಲು. ಅವು ಕಂಡುಪಟ್ಟು ರೊಕ್ಕ ಆಗಿದ್ವು. ಆಗಿನ ಕಾಲಕ್ಕೆ ಒಂದು ಕಿಲೋ ಬಂಗಾರ ತಂದಿದ್ಲು. ಅದು ಒಂದು ಕಿಲೋ ಬಂಗಾರ ತಂದು ಆಕಳು ಹೊಟ್ಟೆ ಒಳಗೆ ಬಂಗಾರ ಇಟ್ಟು ಸ್ವಾಮಿಗಳು ಹೇಳಿದ್ದು, ಅದ್ರ ಒಳಗೆ ಬಂಗಾರ ಐತ್ರಿ, ಉಗಿಬೇಡ್ರಿ ಅಂತೇಳಿ ಸ್ವಾಮಿಗಳು ತೊಗೊಂಡು ಹೋಗಿ ಅದನ್ನೇನು ಮಾಡಿದ್ರು ಅಂದ್ರೆ ಒಳ್ಳೆಯ ಸತ್ಕರ್ಮಗಳು ಮಾಡಿದರು, ಮಠ ಮಂದಿರಗಳನ್ನ ಕಟ್ಟಿಸಿದರು, ಶಿಕ್ಷಣ ವ್ಯವಸ್ಥೆ ಮಾಡಿದರು. ಆ ಪುಣ್ಯ ಅನ್ನುವಂಥದ್ದು ಅವ್ರ ಪದರಾಗಿ ಬಿತ್ತು. ಕೆಲವೊಂದು ದಿವಸ ಗತಿಸಿದ ನಂತರ ಗಂಡ ಹೆಂಡತಿ ಇಬ್ಬರು ಕೂಡ ದೇಹ ಬಿಟ್ಟರು. ಒಂದೇ ದಿನ ಸತ್ತರು. ಯಮದೂತರು ಕರ್ಕೊಂಡು ಹೋಗಿ ಯಮನ ಮುಂದೆ ನಿಂದಿರಿಸಿ ಚಿತ್ರಗುಪ್ತರು ಲೆಕ್ಕ ಮಾಡಿದರು. ನಾವು ನೀವು ಈ ಭೂಮಿಗೇನು ಹುಟ್ಟಿ ಬಂದೇವಲ್ಲ, ಅಂದಿನಿಂದ ಸಾಯು ತನಕ ನಾವೆಟ್ಟು ಪುಣ್ಯ ಮಾಡ್ತೀವಿ, ಎಟ್ಟು ಪಾಪ ಮಾಡ್ತೀವಿ ಅಂತ ಬರ್ಯಾವ್ರಿಬ್ಬರು ಚಿತ್ರಗುಪ್ತರದಾರ. ಮರವೆಯೇ ಚಿತ್ರಗುಪ್ತರಿಗೆ ಚರಿಸನೆಂದುದೇ ಕಾಲವದು ಪರೀಕ್ಷಿಸಲು ಅಂತ ನಿಜಗುಣರು ಬರ್ಕೊಂಡು ಬಂದಂತೆ ಇವು ಪುಣ್ಯ ಎಟ್ಟು ಮಾಡಿದಾನೋ ಪಾಪ ಎಟ್ಟು ಮಾಡಿದಾನೋ ಲೆಕ್ಕ ತೆಗೆದ್ರು. ಪುಣ್ಯನ ಇದ್ದಿದ್ದಿಲ್ಲ. ಇವು ಒಟ್ಟ ಪುಣ್ಯ ಮಾಡಿಲ್ರಿ ಅಂದರು ಚಿತ್ರಗುಪ್ತರು. ಯಾಕೋ ಪುಣ್ಯ ಯಾಕೆ ಮಾಡಿಲ್ಲ ಅಂದರು. ಮಾಡೋ ಬುದ್ಧಿ ಬರಲಿಲ್ರಿ ಅಂದ. ಇವನು ನರಕಕ್ಕೆ ಒಯ್ರಂಗರ ಅಂದರು. ಅವನು ಹೇತಂದ್ಲು, ಯಾಕ್ರಿ ಪುಣ್ಯ ಯಾಕೆ ಮಾಡಿಲ್ಲ ಅಂತೀರಿ, ಪುಣ್ಯ ಮಾಡಿದ್ರಲ್ಲ ಅವು ಸ್ವಾಮಿಗಳು ಕರ್ಕೊಂಬಂದು ಒಂದು ಮಣ್ಣಿನ ಆಕಳ ದಾನ ಮಾಡಿದೀವಲ್ಲ ಅಂದ್ಲು. ಅದು ಲಿಸ್ಟ್ನಾಗಿತ್ತು. ಮತ್ತೆ ತೆಗೆದು ನೋಡಿದ್ರು, ಹೌದ್ರಿ ಒಂದು ಮಣ್ಣಿನ ಆಕಳ ದಾನ ಮಾಡಿದ್ದ ಇವ್ರ ಲಿಸ್ಟ್ನಾಗ ಐತಿ ಅಂದ್ಪೇಟಿಗೆ ಆತು. ಈಗ ಆಕಳ ನೆನೆಸ್ರಿ, ಅದು ಆಕಳ ನೆನಪು ತೆಗೀರಿ, ಅದು ಬರ್ತೈತಿ ಈಗ. ಅದು ಬಂತು ಅಂತಂದ್ರೆ ಇಲ್ಲೊಂದು ವೈತರಣಿ ನದಿ ಅಂತೈತಿ, ಆ ನದಿ ಒಳಗೆ ಅದ್ರ ಬಾಲ ಹಿಡ್ಕೊಂಡು ಈಸ್ಬೇಡ್ರಿ. ನಿಮ್ಮಲ್ಲಿ ಪುಣ್ಯ ಇತ್ತು ಅಂದ್ರೆ ಸ್ವರ್ಗದ ಬಾಗಿಲು ಕೊಯ್ತೈತಿ, ಪಾಪ ಇತ್ತು ಅಂದ್ರೆ ನರಕದ ಬಾಗಿಲು ಕೊಯ್ತೈತಿ, ಹಿಡ್ರಿ ಬಾಲ ಆಕಳದ ಅಂದ್ರು. ಆಕಳ ಬಾಲ ಹಿಡಿದ್ರು, ಆಕಳು ಈಸ್ಕೊಂತ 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 ಹೋತು. ನೀರಾಗ ಮಣ್ಣು ಕರಿಕೊಂತ ಕರಿಕೊಂತ ಮಣ್ಣೆಲ್ಲ ಮಾಯಾತು. ಆ ಒಳಗಿದ್ದು ಚಿನ್ನ ಕೈಯಾಗ ಸಿಕ್ಕಿತ್ತು, ಅದನ್ನು ಹಿಡಿದಿದ್ರು. ಅದು ಡೈರೆಕ್ಟ್ ಹೋದ ಸ್ವರ್ಗದ ಭಾಗದಾಗ ನಿಂಚಿತ್ತು ಇಬ್ಬರು ದಂಪತಿಗಳನ್ನು. ಲೋಕದೊಳು ಗಳಿಸಿದ್ದ ಪುಣ್ಯ ಪಾಪಗಳೆರಡು ಸಾಕಾರವಾಗಿ ಸಂಗಡ ಬಾಹುವಲ್ಲದೆ ಆರು ಸಂಗಡ ಬಾಹುರಿಲ್ಲ ಅಂತ ಅದಕ್ಕೆ ಬರೆದರು. ಆ ಪುಣ್ಯ ಏನು ಮಾಡ್ತು ಅಂದ್ರೆ ಸ್ವರ್ಗದ ಬಾಲ್ದಾಗ ಓದಿ ನಿಂದ್ರಿಸ್ತು. ಅವ ಹೆಂಡತಿಗಂದ, ಏನಿದು ಅಂತ ಕೇಳಿದ. ಇದು ಬಂಗಾರ ರೀ ಅಂದ್ಲು. ಇದು ಇಲ್ಯಾಂಗ ಬಂತು ಅಂತಂದರು. ಇಲ್ಯಾಂಗ ಬಂತು ಅಂದ್ರೆ ನಾಮ ಕೊಟ್ಟದ್ದು ನಮಗೆ ಬಂದತ್ರಿ ಅಂದ್ಲು. ನಾವ್ಯಾವಾಗ ಇದನ್ನು ಕೊಟ್ಟಿದ್ದೀವಿ ಅಂತ ಗಂಡ ಕೇಳಿದ. ಆ ಮಣ್ಣಿನ ಆಕಳ ಕೊಟ್ಟಿದ್ದೀವಲ್ರಿ, ಮಣ್ಣಿನ ಆಕಳು ಹೊಟ್ಟೆಯಾಗಿ ಬಂಗಾರ ಇಟ್ಟಿದ್ನಿ, ಆ ಬಂಗಾರ ನಮ್ಮನ್ನು ಏನು ಮಾಡೈತಿ ಅಂದ್ರೆ ಸ್ವರ್ಗಕ್ಕೆ ಕರ್ಕೊಂಡ್ ಬಂದತ್ರಿ ಅಂತ ಹೇಳಿದ್ಲು. ಒಪ್ಪಬೇಕಿಲ್ಲೋ, ಭಾಳ ಚಲೋ ಮಾಡಿದ ಅನ್ಬೇಕಿಲ್ಲೋ, ಯಾರದಾರ ಮಣಿ ಮುರಿಯಕ್ಕೆ ನೀ ಅಂದಂತವ ಸ್ವರ್ಗದೊಳಗೆ, ಯಾರ್ದಾರ ಮಣಿ ಮುರಿಯಕ್ಕೆ ನೀನು ಇಷ್ಟು ಬಂಗಾರ ಕೊಡ್ತಾರ ಅಂದಂತ ಅವು. ಅಂದ್ರೆ ಪುಣ್ಯ ಪಾಪದ ಪ್ರಜ್ಞಾನ ಇಲ್ಲ ಕೆಲವು ಜನರಿಗೆ. ನೆರೆ ಪುಣ್ಯ ಪಾಪಗಳನ್ನು ಅರಿಯದೆ ನಿಜ ಉದರ ಪೋಷಣೆಯನ್ನೇ ಬಲ್ಲವರಾಗಿ ಮರ ಹುಟ್ಟಿ ಮರ ಬೀಳುವ ಸಾಯುವ ತರದೆ ಮೂಢ ನರನೇ ಕನಿಷ್ಠನೆಂದೆನಿಸುವನು ಅಂತ ಹಿಂಗಾಗಬಾರ್ದು. ನಾವು ಮಾಡಿದ ಪುಣ್ಯ ಪಾಪ ನಮ್ಮ ಜೊತೆಗೆ ಬರ್ತದೆ, ನಮ್ಮನ್ನು ಕಾಪಾಡ್ತದೆ. ಅದಕ್ಕೆ ಧರ್ಮವಂತರಾಗೋನು ಅಂತ ಹೇಳ್ತಾ ಈ ನಾಲ್ಕು ವಾಕ್ಯಗಳನ್ನು ಗುರುದೇವನ ಚರಣಕ್ಕೂ ತಮ್ಮೆಲ್ಲರ ಕರಣಕ್ಕೂ ಅರ್ಪಿಸಿ ನಾನು ಮಾತು ಮುಗಿಸ್ತಾ ಇದ್ದೇನೆ. ಪೂಜ್ಯ ಶ್ರೀ ಸಚ್ಚಿದಾನಂದ ಶ್ರೀಗಳವರು ತಮ್ಮ ಪ್ರವಚನ ಸುಧಿಯನ್ನು ನೀಡಿಯಾದ ಮೇಲೆ ಶ್ರೀಗಳವರ ಆಶೀರ್ವಚನ ಮುಗಿದಾದ ಮೇಲೆ ಒಂದು ನಿತ್ಯಾನಂದ ಶ್ರೀಗಳು ಕೂಡ ಒಂದೆರಡು ಒಂದು ಒಂದು ನಾಲ್ಕಾರು ಮಾತುಗಳನ್ನು ಅವರು ಮಾತಾಡಬೇಕು ಅಂತ ಅಪ್ಪಾಜಿ ಅವ್ರ ಇಚ್ಛಾ ಅದ. ಅವರು ಒಂದು ಹತ್ತು ನಿಮಿಷಗಳ ಕಾಲ, ಪೂಜ್ಯ ಸಚ್ಚಿದಾನಂದ ಶ್ರೀಗಳು ಹತ್ತು ನಿಮಿಷಗಳ ಕಾಲ, ಆನಂತರ ಶ್ರೀಗಳವರ ಆಶೀರ್ವಚನ, ಭಕ್ತಾದಿಗಳಿಂದ ಭಕ್ತಿ ನಾಣ್ಯಗಳ ತುಲಾಭಾರ ಕಾರ್ಯಕ್ರಮ ಒಂದು.